ಅಣ್ಣ, ಈಗ ಈ ಪಾಯಿಂಟ್ ನೀವು ಕೊಟ್ಟಿದ್ದೀರಿ. ಸೊ ಇದು ನಮ್ಮದು ಈ ಒಂದು ಜಾಗ ಪಾಯಿಂಟು. ಹಾಂ, ಈಗ ಇದ್ರದ್ದು ಫುಲ್ ಡೀಟೇಲಾಗಿ ಹೇಳಿ ಅಣ್ಣ, ಎಷ್ಟು ಅಡಿನಲ್ಲಿ ನೀರು, ಗ್ಯಾಪು, ಕೇಸಿಂಗ್ ಏನೈತೆ ಎಲ್ಲ ಒಂದು ಸ್ವಲ್ಪ.
3, 3.5 ಕೇಸಿಂಗ್ ತಗೊಳತ್ತೆ.
ಹಾಂ,
ಇದು ಒಂದು 350ರಿಂದ ನೀರಾಗುತ್ತೆ.
350ಕ್ಕೆ.
350, 430, 750 ತಪ್ಪ 60, 760ರಾಗ ಒಂದು ಗ್ಯಾಪು,
ಹಾಂ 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 ಹ್ಞೂ
800ರಿಂದ 900 ಲಾಸ್ಟ್ ಆಗುತ್ತೆ.
900 ಲಾಸ್ಟು.
900 ಆಗಲ್ಲ, ಕೊರೆಯೋಕ್ಕಾಗಲ್ಲ ನೀರು ಅಷ್ಟು. ಇನ್ನೂ 3 ಗ್ಯಾಪ್ ಉಳ್ಕೊಳತ್ತೆ.
ಇನ್ನೂ ಡೀಪ್ ಹೋದರೆ ಇನ್ನೂ 3 ಗ್ಯಾಪ್ ಐತೆ.
ಇನ್ನೂ 3 ಗ್ಯಾಪ್ ಉಳ್ಕೊಳತ್ತೆ.
ಹಾಂ
ಒಂದು 4 ಗ್ಯಾಪು ನಿಮಗೆ ಬಿದ್ದರೆ 3 ಗ್ಯಾಪು ಚೆನ್ನಾಗಿರೋ ಬೀಳ್ತಾವೆ ನೀರು.
ಹಾಂ
ಇನ್ನು 4 ಗ್ಯಾಪ್, ಇನ್ನು 3 ಗ್ಯಾಪ್ ಅಂತ ಡ್ಯೂ ಇರ್ತವೆ ನೀರು.
ಹಾಂ
ಅಂದರೆ ಎಲ್ಲ ಒಂದ್ಕಿನ್ನ ಒಂದು 1.5 ಇಂಚು, ಒಂದೊಂದು ಇಂಚು ನೀರು ಬರುತ್ತೆ.
ಒಂದೊಂದು ಗ್ಯಾಪು 6 ಗ್ಯಾಪಲ್ಲಿ ಒಂದು ಇಂಚು 1.5 ಇಂಚು ನೀರುಗಳು.
ಒಂದೊಂದು ಇಂಚು 1.5 ಇಂಚು ನೀರು ಬರುತ್ತೆ.
ಹಾಂ
ಇದೇ ಸೆಂಟ್ರ್ ಗ್ಯಾಪು.
ಓಕೆ. ಹ್ಞೂ
ಇದು ಕರೆಕ್ಟಾಗಿ ಬಿಟ್ಟಿಟ್ಕೊಂಡ್ರೆ ಸರಿ, ನಿಮ್ಗೇನಿಲ್ಲ ಅಂದರೆ ಲೈಫ್ ಲಾಂಗ್ ನೀರಿದು.
ಹ್ಞೂ
ಇದು ಬೇಸಿಗೆ ಪಾಯಿಂಟ್, ಮಳೆಗಾಲದ್ದಲ್ಲ ಇದು.
ಹೌದಾ? ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಇದ್ರಾಗ ಕಂಪಲ್ಸರಿ 900 ಅಡಿ ಹೋಗೋಷ್ಟ್ರೊಳಗೆ ಅವ್ನು ಸುಸ್ತಾಕಲ್ಲ ಲಾರಿ.
ಹ್ಞೂ
ಇದು ಎಂಥ ಡ್ರೈ ಭೂಮಿ ಆಗಿದ್ರು ಅಷ್ಟೇ.
ಓಕೆ. ಅಂದರೆ ಫೈನಲ್ ನಾವು ಎಲ್ಲಿವರೆಗೂ ಈಗ 4 6 ಗ್ಯಾಪ್ ನಾವು ಎತ್ಕೊಬೇಕಂದ್ರೆ ಎಲ್ಲಿವರೆಗೂ ಹೋಗಬೇಕು?
1250 ತಗೋ ಹೋಗುತ್ತೆ.
6 ಗ್ಯಾಪ್ ಕವರ್ ಆಗುತ್ತೆ.
6 ಗ್ಯಾಪು 1250 ಲಾಸ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿ ತನಕ ಹೋಗೋಕ್ಕಾಗಲ್ಲ. ಎಷ್ಟೇ ಅಂದರೆ ಅಮ್ಮಮ್ಮ ಅಂದರೆ ನೀವು ಒಂದು 1000 ಅಡಿ ಹೋದ್ರಿ ಅಷ್ಟೇ.
ಹ್ಞೂ ಹೌದಾ?
ಅಲ್ಲಿಂದ ಅಲ್ಲಿ ಕೆಳಗೆ ಕೊಡೆಯೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲಿ ಡ್ರೈ ಏರಿಯಾ ಅಂತ ನೀವು, ಈ ಡ್ರೈ ಏರಿಯಾ ಆದ್ರೂ
ಹೌದು. ಹ್ಞೂ
ಯಾವತ್ತಾದ್ರೂ ಹಾಕ್ಬೋದಾ? ಇಂಥ ದಿವಸನ ಹಾಕ್ಬೇಕು ಅಂತ ಇದೆಯಾ?
ಹ್ಞೂ
1000 ಹೋಗಲ್ಲ, 1000 ಅಡಿ ಹೋಗಲ್ಲ.
ಹೌದಾ? ಹೌದಾ?
1000 ಅಡಿ ನೀವು ಏನೇ ಮಳೆಗಾಲ, ಈಗ ಬೇಸಿಗೆ ಪಾಯಿಂಟ್ ಇದು, ಮಳೆಗಾಲ ಆದ್ರೂ ನಿಮಗೆ ಇನ್ನೂ ಮ್ಯಾಲೆ ಬರುತ್ತೆ ನೀರು ಮ್ಯಾಗಳ ಗ್ಯಾಪಲ್ಲಿ.
ಹೌದು. ಹಾಂ ಹ್ಞೂ
ಈಗ ಏನೈತೆ, ಇದು ಆಳದ ನೀರು, ಇದು ಎನಿ ಟೈಮ್ ನೀರಿದು, ನಿಮ್ಗೆ ಯಾವಾಗಲೂ ಸದಾಕಾಲ ನೀರು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಮಾತ್ರ ಪಾಯಿಂಟ್ 6 ಗ್ಯಾಪ್ ನೋಡಿ, ಎಲ್ಲ ಸೆಂಟ್ರ್ ಮಾಡಿದ್ದೀವಿ ಪಾಯಿಂಟ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಈ ಪಾಯಿಂಟು ಚೆನ್ನಾಗೈತೆ, ಈ ಪಾಯಿಂಟು ಚೆನ್ನಾಗೈತೆ.
ಹಾಂ.
ಇದು ಇದು ಇತ್ಲಿಂದಾನೆ ನೀರು ಬರೋದು, ಇದು ಸೆಂಟ್ರ್ ಕರೆಕ್ಟಾಗಿ ಕಟ್ಟಾಗುತ್ತೆ.
ಓಕೆ.
ಇದು ಏನಪ್ಪ ಹಿಂಗೆಲ್ಲ ಒಂದೇ ಲೈನ್ ಬರುತ್ತೆ ಅನ್ಕೊಂಬೇಡ್ರಿ, ಒಂದೊಂದು ಸ್ಟೆಪ್ ಸ್ಟೆಪ್ಗೂ ಒಂದೊಂದು ಕಟ್ಟಾಗುತ್ತೆ.
ಹಾಂ. ಓ, ಅಂದರೆ ಹಾಂ
ಹಾಂ, ಈಗ ಇದೇ ಓಲು ಅನ್ಕೊಂಡ್ರು, ಈಗ ಇದೊಂದು ಸ್ಟೆಪ್ ಕಟ್ಟಾದರೆ ಇದೊಂದು ಸ್ಟೆಪ್ಪಿಗೆ ಕಟ್ಟಾಗ್ತಾ ಇರ್ತದೆ.
ಹಾಂ.
ಹಿಂಗೆ ಒಂದೊಂದು ಅಡಿಗೆ 100 ಅಡಿ, ಒಂದು 80 ಅಡಿ, ಒಂದು 20 ಅಡಿಗೆ ಡ್ರಿಪ್ಪಲ್ಲಿ ಅದು ಡೀಪಲ್ಲಿ ಕಟ್ಟಾಗ್ತವೆ.
ಓಕೆ. ಹ್ಞೂ. ಓಕೆ.
ಈ ಒಂದೊಂದು ಗ್ಯಾಪು ಏನೈತೆ, ಈ ಗ್ಯಾಪು ಇದು ಈ ಗ್ಯಾಪ್ಗಳಲ್ಲಿ ಒಂದೊಂದು 100 ಅಡಿ, ಒಂದು 50 ಅಡಿ ಡೀಪಲ್ಲಿ ಕಟ್ಟಾಗ್ತವೆ.
ಹ್ಞೂ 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 ಹ್ಞೂ.
ಅದಕ್ಕೋಸ್ಕರ
ಓಕೆ,
ಇದನ್ನು ಚೆನ್ನಾಗೈತೆ. ಇದಕ್ಕಿನ್ನ ಬೇಕಾದ್ರೆ ಇನ್ನೊಂದು ಮಾಡ್ರಿ ಅಂದರೆ ಮಾಡ್ಕೊಡ್ತೀನಿ ಅಣ್ಣ.
ಮಾಡಿಕೊಡಿ. ಮತ್ತು ಇದು ನಾವು ಎಷ್ಟು ದಿವಸದಲ್ಲಿ ಹಾಕ್ಬೇಕಾಗುತ್ತೆ? ಇಲ್ಲ ಸ್ವಲ್ಪ ಟೈಮ್ ಕೊಟ್ಟು ಹಾಕ್ಬೋದಾ ಹೆಂಗೆ? ಎಷ್ಟು
ಅಣ್ಣ ನೀನು ಯಾವಾಗ ಹೊಡ್ಸಿರೋ ಅದಕ್ಕೆ ಟೈಮಿಂಗ್ಸ್ ಇಲ್ಲ.
ಯಾವಾಗ ಬೇಕೋ ಹಾಕ್ಬೋದು.
ಇದು ಪಾಯಿಂಟು, ಇದು ಒಂದು 5 ವರ್ಷ 10 ವರ್ಷ ತನಕ ಗ್ಯಾರಂಟಿನೂ ಇರುತ್ತೆ.
ಹ್ಞೂ. 5-10 ವರ್ಷ ನೀರಿಗೇನು ತೊಂದರೆ ಇಲ್ಲ.
ನೀರ್ದು ಏನೇ ಸಮಸ್ಯೆ ಇದ್ದರೂ ನಾನು ಯಾವತ್ತು ಕೇಳ್ತೀನಿ.
ಹಾಂ,
ಇನ್ನು ಮೋಟ್ರದು ಪಂಪ್ದು ಅದಕ್ಕೆ ಗ್ಯಾರಂಟಿ ಇಲ್ಲ. ಇದು ಏನೈತೆ ಲೈಫ್ ಲಾಂಗ್ ನಿನ್ನ ನೀರು ಯಾವಾಗ ಹೊಡಿಸ್ಕೊಂಡ್ರು ನೀರೇ ಕಂಪಲ್ಸರಿ.
ನೀರೇ. ಹ್ಞೂ. ಕೇಸಿಂಗು ನೀವು ಹೇಳ್ದಂಗೆ ಒಂದು 3 ಕೇಸಿಂಗ್ ಬೀಳ್ತದಾ?
3 ಸಹ ಇನ್ನೊಂದು ಅರ್ಧ. ಯಾಕೆ ಅಂದರೆ ಕೇಸಿಂಗಿಂದು ನಾನು ಒಪ್ಕೊಳಕ್ಕೆ ಹೋಗಲ್ಲ.
ಹಾಂ, ಬಂಡೆ ಮೇಲೆ.
ಯಾಕೆಂದರೆ ಲೂಸ್ ಸಿಕ್ತು ಅಂದರೆ ಅವನು ಲಾರಿ ಇನ್ನೂ ಒಂದು ಹಾಕ್ರಿ ಅಂತಾನೆ.
ಹ್ಞೂ. ಓಕೆ.
ನಾವೊಂದು ಸ್ವಲ್ಪ ಟೊಲ್ ಬಂಡೆ ಇರುತ್ತೆ, ಅದು ಬಂಡೆ ಅಂತ ತಿಳ್ಕೊಂಡಿರ್ತೀವಿ.
ಹ್ಞೂ
ಅವನು ಅದನ್ನೇನಾಗುತ್ತೆ ಅದನ್ನು ಲೂಜು ಅಂತ ತಿಳ್ಕೊಂತಾನೆ.
ಹ್ಞೂ
ಆ ಲೂಜಾಗ ಏನಾಗುತ್ತೆ ಸ್ವಲ್ಪನೇ ಏನಾಗುತ್ತೆ ಇನ್ನೊಂದು ವೆಲ್ಡಿಂಗ್ ಹಾಕ್ತಾನೆ.
ಹ್ಞೂ.
ಇನ್ನೊಂದು ಕೇಸಿಂಗ್ ಹಾಕ್ದಾಗ ಅದಕ್ಕೇನಾಗುತ್ತೆ ವೆಲ್ಡಿಂಗ್ ಚಾರ್ಜು ಅದು ಅವನಿಗೊಂದು ಸ್ವಲ್ಪ ಉಳಿತಾಯ ಆಗುತ್ತೆ ಅಂತ ಇನ್ನೊಂದು ಕೇಸಿಂಗ್ ಅಮ್ಮಕ್ತಾನೆ. ಅದಕ್ಕೋಸ್ಕರ ಕೇಸಿಂಗ್ ಒಪ್ಕೊಳಲ್ಲ.
ಓಕೆ.
ಇದಂತ ಹಣ 900ಕ್ಕೆ ಲಾಸ್ಟ್ ಆಗುತ್ತೆ
ಈಗ ಇದು ಪಾಯಿಂಟ್ ನೀವು ಹೆಂಗೆ ತಾಯಿ ಮುಖಾಂತರನ ಯಾರು ಯಾವ ಥರ ನೀವು ಮಾಡಿಕೊಟ್ಟಿದ್ದು?
ಸರ್. ಇದು ಶ್ರೀ hatti lakkamma ಮತ್ತು ಜಲಗಿರಮ್ಮನ ಅನುಗ್ರಹದಿಂದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಈ 3 ಜನ ಅನುಗ್ರಹದಿಂದ ಇಲ್ಲಿ ಭೂಮಿ ಪಾಯಿಂಟು.
ಹಾಂ. ಹ್ಞೂ
ಎಲ್ಲೇ ಹೋದ್ರೆ ಇವತ್ತು ನಿಮ್ಮ ವಿಡಿಯೋದ ಮುಖಾಂತರ ಇವತ್ತು ಕೆಲವು ಪಾಯಿಂಟ್ಗಳಿಗೆ ಎಲ್ಲ ಕಡೆಗೂ ನೀರು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಪ್ರತಿಯೊಂದು ಜಿಲ್ಲೆ ಈ ಡ್ರೈ ಏರಿಯಾ ಅಂದಾದ್ರೂ ನೀರು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ.
ಈಗ ಅದಕ್ಕೋಸ್ಕರ ನಿಮಗೋಸ್ಕರ ಇದನ್ನು ಮಾಡಿದ್ದೀನಿ ಸರ್.
ಸೂಪರ್.
ಇದು ಜನಕ್ಕೆ ಒಳ್ಳೇದಾಗಲಿ ಅನ್ನೋದು ಉದ್ದೇಶಕ್ಕೆ ಮಾಡಿದ್ದೀನಿ.
ತಾಯಿ ಆಶೀರ್ವಾದ ಒಳ್ಳೇದಾಗಲಿ.
ತಾಯಿ ಶ್ರೀ hatti lakkamma, jalagiri amma, ಶ್ರೀ ಲಕ್ಷ್ಮೀರಂಗನಾಥ ಸ್ವಾಮಿ ಇವರ ಆಶೀರ್ವಾದದಿಂದ ಇದು ಜನಕ್ಕೊಂದು ಒಳ್ಳೆಯ ಸೇವೆ ನನ್ನ ಕೈಲಾಗಿದ್ದು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ. ಓಕೆ ಸರ್, ಇನ್ನೊಂದು ಪಾಯಿಂಟ್ ಮಾಡಿಕೊಟ್ಬಿಡಿ ಈ ಜಾಗದಲ್ಲಿ.
ಒಂದು ಸ್ವಲ್ಪ ಸುಮಾರಾಗೈತೆ, ಒಂದು ಎರಡು ಬೆಳಗ್ಗೆ ಹತ್ರ ಬರುತ್ತೆ ಅಷ್ಟೇ ಇದು.
ಹ್ಞೂ ಹ್ಞೂ ಓಕೆ.
ಈ ಮಾರ್ಗ ಇಲ್ಲ ನೀರು, ಇಲ್ಲಿಂದ ಏನೈತೆ ಈ ಮಾರ್ಗ ನೀರಿಲ್ಲ.
ಹಾಂ. ಹ್ಞೂ
ನಿತ್ತ ಏನೈತೆ ಫುಲ್ಲು ನೀರೈತಿ ಇನ್ನು.
ಹ್ಞೂ ಹ್ಞೂ
5 ಗ್ಯಾಪ್ ಇರ್ತಾನೆ.
5. ಸೊ ಇವಾಗ ಅದಕ್ಕೆ ಫಸ್ಟ್ ಮಾಡಿದ್ದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಯಾವ್ದು ಬೆಟರು?
ಇದೇ ಬೆಟ್ರ್ ಸರ್.
ಹೌದಾ?
ಇದು ಸ್ಟ್ರಾಂಗ್ ಆಗೈತಿ.
ಹಾಂ,
ಇದು ಒಂದು 700 ಕಾಲ ಲಾಸ್ಟ್ ಆಗುತ್ತೆ. ಒಂದು 500, 600, 700, 700 ಕಾಲ ಲಾಸ್ಟ್ ಆಗುತ್ತೆ ನೀರು.
ಅಷ್ಟೇ. ಹ್ಞೂ ಹ್ಞೂ ಅದು ಡೀಪ್ ಐತೆ.
ಮೇಲೆ ನೀರೈತಿ, ಅದು ಡೀಪ್ ಐತಿ, ಕೆಳಗೈತೆ ಅದು.
ಹ್ಞೂ
ಇದು ಒಂದು 700 ಒಳಗೆ, 650 ಒಟ್ಟಿನಾಗ 700 ಒಳಗೆ ಲಾಸ್ಟ್.
ಫೈನಲ್. ಹಾಂ, ಕೇಸಿಂಗು ಮತ್ತು ಫಸ್ಟ್ ಗ್ಯಾಪ್ಗಳು ಎಲ್ಲ ಎಲ್ಲೆಲ್ಲಿಂದ ಶುರು ಆಗ್ಬೋದು, ಎಷ್ಟು ಕಡೆಗೆ?
80ರಿಂದ 90 ಅಡಿಗೆ ಒಂದು ಗ್ಯಾಪ್ ಇರುತ್ತೆ.
ಹ್ಞೂ
ಅದೊಂದು ಸ್ವಲ್ಪ ತ್ಯಾವ ಬರುತ್ತೆ ಅಷ್ಟೇ, ನೀರು ಬೀಳಲ್ಲ.
ಹ್ಞೂ ಹ್ಞೂ
ಒಂದು 200, 180ರಿಂದ ಒಂದು 200, 220 ಒಂದು ರಾಡ್ ಹೆಚ್ಚು ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ
ಅಷ್ಟರೊಳಗೆ ನೀರು ಬೀಳುತ್ತೆ. ಒಂದು 3/4 ಇಂಚ್ ನೀರಾಗುತ್ತೆ.
ಹ್ಞೂ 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 ಹ್ಞೂ
420, 430ರಾಗಲೇ ಒಂದು 2.5 ಇಂಚ್ ನೀರಾಗುತ್ತೆ.
2.5 ಇಂಚು.
ಹ್ಞೂ ಹ್ಞೂ
ಅದೇ ಮೇನ್ ಗ್ಯಾಪಾ? ಹ್ಞೂ.
560.
ಹಾಂ, ಇನ್ನೊಂದು ಗ್ಯಾಪು.
ಹ್ಞೂ
ಅದೆಷ್ಟು ಇಂಚು?
560 ಲಾಸ್ಟ್. ಅದು 1 ಇಂಚಿನ ನೀರೇ.
ಹ್ಞೂ
ಆದರೆ ಅಲ್ಲಿಗೆ ನಿಮ್ಗೊಂದು 3 ಇಂಚು ನೀರಾಗುತ್ತೆ, 3.5.
ಹ್ಞೂ ಹ್ಞೂ
ಇದೊಂದು ಸ್ವಲ್ಪ ಮಳೆಗಾಲ, ಇದು ಬ್ಯಾಸಿನಾಗ ಒಂದು ಸ್ವಲ್ಪ ಡ್ರೈ ಆಗುತ್ತೆ ಇದು.
ಇದಾ?
ಹ್ಞೂ
ಎಷ್ಟು ಇಂಚು, ಎಷ್ಟು ಅಡಿದು ಅದು?
ಒಂದು 200 ಅಡಿದು.
ಹಾಂ.
ಬಿಸಿಲು ಜಾಸ್ತಿ ತಾಪ ಆದರೆ ಇದು ಡ್ರೈ ಆಗುತ್ತೆ.
ಹ್ಞೂ ಹ್ಞೂ
ಇನ್ನು 430 ಏನೈತೆ 540 ಇದು ಓಡ್ತಾ ಇರ್ತೈತೆ.
ಎಷ್ಟೇ ಬಿಸಿಲು ಬರಲಿ.
ಎಷ್ಟೇ ಬಂದರೂ 2.5 ಇಂಚ್ ನೀರು ಓಡ್ತಾ ಇರ್ತೈತಿ.
ಹ್ಞೂ ಹ್ಞೂ
ಇದೇನಾಗುತ್ತೆ, ಇದು ಖಾಲಿ ಗ್ಯಾಪ್ ಆಗ್ತದೆ.
ಹ್ಞೂ
ಮಳೆಗಾಲ ಕಮ್ಮಿ ಆದಾಗ, ಭೂಮಿ ಡ್ರೈ ಆದಂಥ ಕಾಲದಲ್ಲಿ ಇದು ಪೂರ ಗ್ಯಾಪ್ ಒಣಗೋಗುತ್ತೆ.
ಹ್ಞೂ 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 ಹ್ಞೂ
ಇದೇನೈತೆ ಈ ಗ್ಯಾಪು ಮತ್ತು ಇದು ಈ ಗ್ಯಾಪಲ್ಲಿ ನೀರು ನಿಮಗೆ ಸಕ್ಸಸ್ ಆಗುತ್ತೆ.
ಹ್ಞೂ
ಒಂದು 2.5 ಇಂಚ್ ಎನಿ ಟೈಮು ಬರುತ್ತೆ.
ಎಂಥ ಬೇಸಿಗೆ ಇದ್ದರೂ ಇರುತ್ತೆ.
ಎಂಥ ಬೇಸಿಗೆ ಆದರೂ ಓಡುತ್ತೆ. ಚೆನ್ನಾಗಿದೆ ಇದು, ಹರಿಯೋ ನೀರಿದು.
ಹೌದಾ?
ಹಳ್ಳದ ನೀರಲ್ಲ ಇದು, ಹರಿಯೋ ನೀರು.
ಹಾಂ.
ಇದೇನೈತೆ ನೋಡಿ, ಇದರಿಂದ ಈ ಕಡೆಯಿಂದ ಹರ್ಕೊಂಡು ಹೋಗುತ್ತೆ, ಇದು ಈ ಕಡೆಯಿಂದ ಹಿಂಗೆ ಹರ್ಕೊಂಡು ಹೋಗುತ್ತೆ, ಇದು ಈ ಮೂಲೆಯಿಂದ ಹಿಂಗೆ ಹರ್ಕೋಗುತ್ತೆ.
ಹ್ಞೂ ಓಕೆ.
ಇದು ಹರಿಯೋ ನೀರು. ಇದು ನಿಮ್ಗೆ ಎನಿ ಟೈಮಲ್ಲಿ ಕಮ್ಮಿ ಆಗಲ್ಲ ಇದು.
ಹಾಂ ಹಾಂ
ಇದು 700, 700ರಿಂದ ಆಚೆಗೆ ನಿಮಗೆ ಡೀಪ್ ತಾಣಲ್ಲ ಸರ್.
ಅಷ್ಟೇ.
ಫೈನ್ ನೀರಾಗುತ್ತೆ.
ಹ್ಞೂ ಹ್ಞೂ
ಇದನ್ನೇ ಮಾಡಿಸಿ, ಅದು ಸ್ವಲ್ಪ ಹಣ ಜಾಸ್ತಿ ದುಡ್ಡು ಖರ್ಚಾಗುತ್ತೆ.
ಹಾಂ ಹಾಂ.
ಮೋಟ್ರ್ ಪಂಪ್ ಒಂದು 7.5 HP motor ಹಾಕೊಂಡು ನೀರಾಗುತ್ತೆ.
ಇದು.
ಎನಿ ಟೈಮ್ ನೀರು ಚೆನ್ನಾಗಿದೆ ಸರ್, ಸಾಕು ಎರಡೇ.
ಹ್ಞೂ ಹ್ಞೂ ಓಕೆ. ಅಂದರೆ ಇದು ಈಗ ಬೇರೆ ಯಾರಾದರೂ ಈ ಲೈನ್ಗಳು ಇವಾಗ ಏನು ನೀವು ಕೊಟ್ಟಿದ್ದೀರಾ, ಈ ಲೈನ್ಗಳಿಗೆ ಬೇರೆ ಕಡೆಯಿಂದ ಯಾವುದಾದ್ರೂ ಬೋರ್ವೆಲ್ಗಳು ಹಿಡಿದಿರೋವು ಯಾವನ ಇದಾವ, ಇಲ್ಲ ಖಾಲಿನೇ ಇದೆ ಕಂಪ್ಲೀಟು? ಯಾರಾದರೂ ಈ ಲೈನ್ಗಳು ಇದಾವ ಈ ಲೈನಲ್ಲಿ?
ಈ ಮಾರ್ಗದಲ್ಲಿ ಒಂದೈತೆ ಸರ್, ಅದು ಸೆಂಟ್ರಿಗೆ ಬರುತ್ತೆ.
ಹಾಂ ಹಾಂ.
ಇದು ಗ್ಯಾಪು, ಇದು ಗ್ಯಾಪ್ ಹಿಂಗೆ ಹೋಗುತ್ತೆ.
ಓಕೆ.
ಏನು ನೀವು ಬಂದಿದ್ದಲ್ಲ ಈ ಗ್ಯಾಪಲ್ಲಿ ಒಂದು ಮುಂದೆ ಬೋರೈತೆ.
ಹೌದು.
ಹ್ಞೂ, ಇದಕ್ಕೆ ಸೆಟ್ ಆಗಲ್ಲ ಅದು.
ಹಾಂ
ನೀವೇನು ಈ ಬೌಂಡ್ರಿ ಐತೆ ಅದಕ್ಕೆ ಈ ಗ್ಯಾಪ್ಗಳೇ ಇಲ್ಲ ಅದಕ್ಕೆ.
ಹಾಂ.
ಹ್ಞೂ, ಅದಕ್ಕೆ ಲಿಂಕ್ ಇಲ್ಲ.
ಓಕೆ.
ಇಲ್ಲಾದ ಒಂದು ಬೋರ್ ಐತೆ ಸರ್,
ಹ್ಞೂ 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 ಹ್ಞೂ.
ಇಲ್ಲೊಂದು ಬೋರ್ ಐತೆ, ಆದರೆ ಅದಕ್ಕೂ ಅದಕ್ಕೂ ಸೆಟ್ ಇಲ್ಲ.
ಹಾಂ. ಓಕೆ.
ಇದು ಬಂದ್ಬಿಟ್ಟು ಹಿಂಗೆ ಹೋಗುತ್ತೆ.
ಹಾಂ, ಸ್ವಲ್ಪ ತಪ್ಪೈತೆ, ಲೈನ್ಗಳು ತಪ್ಪಿದ್ದಾವೆ.
ಹಾಂ, ಇದಕ್ಕೆ ಯಾವುದೋ ಲಿಂಕ್ ಇಲ್ಲ ಸರ್.
ಹಾಂ, ಫ್ರೆಶ್ಶು.
ಇದೊಂದು ಮಾತ್ರ ನೀರು ಗ್ಯಾಪ್ ಚೆನ್ನಾಗೈತೆ ಸರ್, ಇದು ಹಳ್ಳದ ನೀರು.
ಹಳ್ಳದ ನೀರು.
ಹ್ಞೂ ಹ್ಞೂ, ಇನ್ಯಾವುದಕ್ಕೂ ಸೆಟ್ ಇಲ್ಲ, ಧೈರ್ಯವಾಗೇ ಮಾಡಿಸಿದ್ದು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ,
ಒಂದು 900 ಅಂದರೆ ಸೆಂಟ್ರು ಕರೆಕ್ಟಾಗಿ ನೋಡ್ಕೊಂಬೇಕು ಸರ್.
ಮಾಡಿಬಿಡಿ ಪಾಯಿಂಟ್ ಅದು.
ಇದೇ ಸೆಂಟ್ರು
ಹ್ಞೂ ಹ್ಞೂ ಹ್ಞೂ
ನೋಡ ಮಾಡ್ತಾರಣ ಇದು.
ಹ್ಞೂ. ಈ ಪಾಯಿಂಟಾ?
ಹ್ಞೂ, ಇದು ಪಾಯಿಂಟ್. ಇದು
ಹ್ಞೂ
ಕುಬೇರ ಮೂಲೆಗೆ ಐತಣ್ಣ.
ಹ್ಞೂ
ಹ್ಞೂ, ಇದು ನೀರು ನಿನಗೆ ಸಕ್ಸಸ್ ಆಗತ್ತೆ. ಇದು
ಹ್ಞೂ ಹ್ಞೂ.
ಈ ಬೌಂಡ್ರಿಗೆ ಹೆಚ್ಚಾಗ್ತದೆ ನೀರು ನಿನಗೆ.
ಹೌದಾ?
ಹ್ಞೂ
ಓಕೆ, ಇದರದ್ದು ಫುಲ್ ಡೀಟೇಲಾಗಿ ತಿಳಿಸ್ಕೊಡಿ. ಕೇಸಿಂಗು ಫಸ್ಟು ಗ್ಯಾಪ್ಗಳು ಎಲ್ಲ.
ನೋಡೋಣ, ಇದು ಫಸ್ಟ್ನೇ ಗ್ಯಾಪು
ಎಷ್ಟಡಿ?
120, 130, 100 ಒಂದು 10 ಅಡಿ.
ಓಕೆ.
ಯಾಕೆಂದರೆ ನಾವು ಟೇಪ್ ಹಿಡ್ದು ಅಳತೆ ಮಾಡಿರಲ್ಲ, ಅದು 10 ಹೆಚ್ಚು ಕಮ್ಮಿ ಹೇಳಿರ್ತೀವಿ.
ಹೆಚ್ಚು ಕಮ್ಮಿ ಒಂದು 10 ಅಡಿ. ಓಕೆ.
ಹ್ಞೂ, 130.
ಹ್ಞೂ ಹ್ಞೂ
ಇದೊಂದು 370 ಅಣ್ಣ.
ಹ್ಞೂ.
ಇದೊಂದು 520 ಆತಣ್ಣ.
ಇದಾ?
ಹ್ಞೂ,
ಹಾಂ.
ಇದೊಂದು 730 ಹೋಗುತ್ತೆ, ಇದು ಡೀಪ್ ಹೋಗುತ್ತೆ ಇದು.
ಹ್ಞೂ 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 ಓಕೆ.
ನೋಡಿ ಬೌಂಡ್ರಿ ನೀರಿಲ್ಲ ಅದು.
ಹೌದಾ? ನೀರಿಲ್ಲ.
ಇಷ್ಟು ನೀರಿಲ್ಲ ಇನ್ನು.
ಹ್ಞೂ
ನಿಮ್ಗೆ ಏನೈತೆ, ಈ ಭಾಗ ಸ್ವಲ್ಪ ನೀರು ಕಮ್ಮಿ.
ಹ್ಞೂ
ಇದೇನೈತೆ, ಇಲ್ಲಿಂದ ನೀರು ಸ್ಟಾರ್ಟ್ ಆಗುತ್ತೆ ನಿಮಗೆ.
ಹ್ಞೂ
ಈ ಭಾಗದಲ್ಲಿ ನೀರು ನಿಮಗೆ ಕಟ್ಟಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟಕ್ಕೆ ನೀರು ನಿಮಗೆ 1 2 3 4 ಗ್ಯಾಪ್ ಅಣ್ಣ.
4. ಓಕೆ. ಕೇಸಿಂಗು
4 ಕಾಲು ಲಕ್ಷ ಅಂತ ತನ.
4 ಕಾಲು ಲಂತು.
ಬಂತು 4 90 ಅಡಿ.
ಹ್ಞೂ
85.
ಹ್ಞೂ ಹ್ಞೂ ಹ್ಞೂ
ಇದೆ ಸೆಂಟ್ರಣ
ಹ್ಞೂ
ಒಂದು 800 ಚಿಲ್ಲರೆ ಆಗುತ್ತೆ ಇದು ಟೋಟಲ್.
ಟೋಟಲ್ ಗ್ಯಾಪ್.
ನಿನಗೆ ಒಂದು 800 ಚಿಲ್ಲರೆಗೆ ಆಗುವಷ್ಟು ನೀರು ನಿನಗೆ ಲೈಫ್ ಲಾಂಗ್ ನೀರಾಗುತ್ತೆ.
ಹಾಂ.
ಇದರಲ್ಲಿ ಅದಕ್ಕೆ ಮಳೆಗಾಲ ಹೋದ್ರೆ ಮಳೆ ಸಹಿತನ ಈ ಬೇಸಿಗೆ ಮಾಡಿರೋದ್ರಿಂದನ ಇವೆರಡು ಏನೈತೆ, ಫಸ್ಟ್ನೇ ಪಾಯಿಂಟು ಸೆಕೆಂಡ್ನೇ ಪಾಯಿಂಟು ಸ್ವಲ್ಪ ಡ್ರೈ ಆಗುತ್ತೆ.
ಹ್ಞೂ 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 ಹ್ಞೂ
ಡ್ರೈ ಆದಮೇಲೆ ಇದೇನಾಗುತ್ತೆ, ಇನ್ನಿದ್ದ ಗ್ಯಾಪ್ಗಳಿದೆಯಲ್ಲ ಇನ್ನು 3 ಗ್ಯಾಪು, ಆ ಗ್ಯಾಪಲ್ಲಿ ನೀರು ಎನಿ ಟೈಮ್ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ನಿನ್ಗೆ ಯಾವುದೂ ಸಮಸ್ಯೆ ಬರಲ್ಲ.
ಎಷ್ಟು ಇಂಚು ನೀರು ಅಂದಾಜು?
ಎರಡು ಕಳೆದ್ರೆ 3 ಇಂಚ್ ನೀರು ಆಗ್ತಾನೆ.
2 ಕಾಲಿಂದ 3 ಇಂಚು.
ಇವೆರಡು ಗ್ಯಾಪ್ ಕಳೆದ್ರೂ 3 ಇಂಚ್ ನೀರು ನಿನಗೆ ಪಕ್ಕ ಬರುತ್ತೆ.
ಹಾಂ. ಓಕೆ.
ನಿನ್ಗೆ ಎನಿ ಟೈಮು ನೀರಾಗುತ್ತೆ.
ಟೋಟಲ್ ಎಷ್ಟಡಿ ಡೀಪು ಹೊಡಿಬೋದು?
780ಕ್ಕೆ ಲಾಸ್ಟ್ ಆಗ್ತಾನೆ,
780.
780ಕ್ಕೆ ಲಾಸ್ಟು.
ಇವಾಗ ಅಲ್ಲಿ ಇನ್ನೊಂದು ಜಾಗದಲ್ಲಿ ನೋಡಿದ್ವಿ ಅಲ್ಲ ಆಗಲೇ, ಸೊ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ 3 ಪಾಯಿಂಟ್, ಇದು ಮೂರನೇ ಪಾಯಿಂಟು. ಸೊ ಆ ಮೂರರಲ್ಲಿ ಯಾವುದು ಬೆಟರು?
ಮಧ್ಯದ್ದೇ ಬೆಟ್ರು.
ಹಾಂ, ಸೆಂಟ್ರಲ್ ಮಾಡಿದ್ದು.
ಸೆಂಟ್ರಲ್ ಮಾಡಿದ್ದು ಏನಕ್ಕೆ ಅಂದರೆ ಅದು ಒಂದು 650 700 ಒಳಗೆ ಆಟ ಆಡುತ್ತೆ ಅದು.
ಹಾಂ. ಹ್ಞೂ
ಇದು ಒಂದು 700 ಇಂದ 800 ಒಳಗೆ ಆಟ ಆಡುತ್ತೆ.
ಹ್ಞೂ ಹ್ಞೂ
ಅದು ಒಂದು 900 ಚಿಲ್ಲರೆ ತಗೋಗುತ್ತೆ ಫಸ್ಟ್ನೇದು.
ಓಕೆ.
ಮಧ್ಯದ್ದು ಪಾಯಿಂಟು ಮತ್ತು ಇದು ಎರಡು ಸೇಫ್ಟಿ ಇದೆ, ಇವು ಎರಡು ಚೆನ್ನಾಗೈತೆ.
ಕರೆಕ್ಟ್. ಸೇಫ್ ಹೋಯ್ತು. ಹ್ಞೂ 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 ಸೊ 2 700ರಿಂದ ಒಂದು 800 ಅಡಿಗೆ ಕ್ಲೋಸ್ ಆಗುತ್ತೆ
ಸರ್, ಇದು ಮಸ್ತ್ ನೀರಾಗುತ್ತೆ.
ಹೆಚ್ಚು ಕಮ್ಮಿ. ಹ್ಞೂ
ಇದರಲ್ಲಿ ನಿಮ್ಗೆ ಏನಾಗುತ್ತೆ, ಮೋಟ್ರ್ ಪಂಪು ಕೇಬಲ್ಲು ಎಲ್ಲದರ ದುಡ್ಡು ಉಳಿತಾಯ ಆಗುತ್ತೆ.
ಹ್ಞೂ
ಡೀಪ್ ಕೊರೆಯೋದ್ರಿಂದಲೂ ಉಳಿತಾಯ ಆಗುತ್ತೆ.
ಸೂಪರ್.
ಅದು ಒಂದು 600ರಿಂದನೂ ಏನಿಲ್ಲ ಅಂದರೆ 1 ಲಕ್ಷ ರೂಪಾಯಿ ಚಿಲ್ಲರೆ ಮುಗ್ದೋಗುತ್ತಣ್ಣ ಅದು.
ಹ್ಞೂ ಹ್ಞೂ ಹ್ಞೂ
ಇದು ಏನಂದರೆ ಇವತ್ತಿನ ರೇಟ್ನೊಳಗೆ 1,10,000 ರೂಪಾಯಿ ಆಗುತ್ತೆ, 1,20,000.
ಹೆಚ್ಚು ಕಮ್ಮಿ.